ನಮಸ್ಕಾರ ಎಲ್ಲರಿಗೂ, ಮತ್ತೊಮ್ಮೆ ಇನ್ಫೋ ವಿತ್ swathi ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಎಂದಿನಂತೆ ಇವತ್ತು ಕೂಡ ಚಿನ್ನದ ಬೆಲೆ ಎಷ್ಟಾಗಿದೆ, ಬೆಳ್ಳಿಯ ದರ ಎಷ್ಟಾಗಿದೆ ಮಾರುಕಟ್ಟೆಯಲ್ಲಿ ಅಂತ ಹೇಳಿ ಈ ವಿಡಿಯೋದಲ್ಲಿ ನಿಮ್ಗೆ ನಾ ಹೇಳೋದಿಕ್ಕೆ ಅಂತ ಬಂದಿರುವಂತದ್ದು. ನೋಡಿ, ನಾನು ಪ್ರತಿದಿನ ಹೇಳ್ತಾ ಇದ್ದೆ ನಿಮ್ಗೆ ಚಿನ್ನದ ಬೆಲೆ ತುಂಬಾ ಏರಿಕೆ ಆಗ್ತಿದೆ, ಸಡನ್ ಆಗಿ ಇಳಿಕೆ ಆಗ್ತಿದೆ, ಇದ್ರ ಬಗ್ಗೆ ಸ್ವಲ್ಪ ಗಮನ ಹರಿಸಿ ಚಿನ್ನದ ಬೆಲೆ ಕಮ್ಮಿ ಆದಾಗ ದಯವಿಟ್ಟು ತಗೊಳ್ಳಿ ಅಂತ ಕೂಡ ಬಹಳಷ್ಟು ಸಾರಿ ಸಜೆಷನ್ ನ ಮಾಡಿದೀನಿ ನಾನು. ಸೊ ಇವತ್ತೆಷ್ಟಿದೆ ಬೆಲೆ ನಿಜವಾಗ್ಲೂ ಜಾಸ್ತಿ ಆಗಿದೆ. ಸೊ ನಿನ್ನೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ನಿಮಗೆ ಆಲ್ಮೋಸ್ಟ್ ಕಮ್ಮಿ ಆಗಿತ್ತು, ಬಟ್ ಇವಾಗ ಮತ್ತೆ ಏರಿಕೆ ಆಗಿರುವಂತ ಚಿನ್ನ ಸತತವಾಗಿ ಇಳಿತಾ ಇದೆ, ಏರಿಕೆ ಆಗ್ತಾ ಇದೆ, ಇಳಿತಾ ಇದೆ, ಏರಿಕೆ ಆಗ್ತಾ ಇದೆ. ಸೊ ನಾವು ನಿನ್ನೆ ಎಷ್ಟಿತ್ತು ಮಾರುಕಟ್ಟೆಯಲ್ಲಿ, ಹಾಗೆ ಇವತ್ತು ಎಷ್ಟಿದೆ ಮಾರುಕಟ್ಟೆಯಲ್ಲಿ ಅಂತ ಹೇಳಿ ಒಂದು ಕಂಪ್ಯಾರಿಸನ್ ನಾನು ನೋಡ್ಕೊಂಡು ಈ ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡಬೇಡಿ, ಕೊನೆವರೆಗೂ ನೋಡಿ. ಯಾಕಂದ್ರೆ ನಿಮ್ಗೆ ಗ್ರಾಮಿನ ವಯಸ್ಸು ಹಾಗೇನೆ ಯಾವ ಒಂದು ಕ್ಯಾರೆಟ್ ಗೋಲ್ಡ್ ಎಷ್ಟಾಗಿದೆ ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತಾ ಇದ್ದೀನಿ. ಸೊ ಇವತ್ತು ತಾರೀಕಾಯ್ತು ಹದಿನೇಳನೇ ತಾರೀಕು ಆಗಸ್ಟು. ನಿನ್ನೆ ಎಷ್ಟಿತ್ತು ಇವತ್ತೆಷ್ಟಿತ್ತು ಅಂತ ಹೇಳಿ ನೋಡ್ಬಿಡೋಣ. ಟ್ವೆಂಟಿ ಟೂ ಕ್ಯಾರೆಟ್ ಚಿನ್ನ ಇವತ್ತಿನ ಬೆಲೆ ಒಂದು ಗ್ರಾಮಿಗೆ ಆರು ಸಾವಿರದ ಐನೂರ ಅರವತ್ತಾರು ರೂಪಾಯಿ ಇದೆ. ನಿನ್ನೆ ಆರು ಸಾವಿರದ ಐನೂರ ಅರವತ್ತ ಐದು ರೂಪಾಯಿ ಇತ್ತು. ಇದೇ ಹತ್ತು ಗ್ರಾಮ್ ಚಿನ್ನಕ್ಕೆ ನಿಮ್ಗೆ ಅರವತ್ತೈದು ಸಾವಿರದ ಆರ್ನೂರ ಅರವತ್ತು ರೂಪಾಯಿ ಇವತ್ತು ಇದೆ. ನಿನ್ನೆ ನಿಮ್ಗೆ ಅರವತ್ತೈದು ಸಾವಿರದ ಆರ್ನೂರ ಐವತ್ತು ರೂಪಾಯಿ ಇತ್ತು. ನಿನ್ನೆ ನಿಮಗೆ ಆಕ್ಚುಲಿ ಪ್ರೈಸ್ ಕಮ್ಮಿ ಆಗಿತ್ತು, ಬಟ್ ಇವತ್ತು ನಿಮಗೆ ಒಂದು ರೂಪಾಯಿ ಏರಿಕೆ ಆಗಿರುವಂತದ್ದು. ಟ್ವೆಂಟಿ ಟೂ ಕ್ಯಾರೆಟ್ ಚಿನ್ನದಲ್ಲಿ ನಿಮ್ಗೆ ಇವತ್ತು ಒಂದು ರೂಪಾಯಿ ಏರಿಕೆ ಆಗಿದೆ ಗ್ರಾಮಿಗೆ. ಹಾಗೇನೆ ಪ್ಯೂರ್ ಚಿನ್ನ ಟ್ವೆಂಟಿ ಫೋರ್ ಕ್ಯಾರೆಟ್ ನ ನೋಡೋದಾದ್ರೆ ಇವತ್ತು ಗ್ರಾಮ್ಗೆ ಏಳು ಸಾವಿರದ ನೂರ ಅರವತ್ತ ಮೂರು ರೂಪಾಯಿ ಇದೆ. ನಿನ್ನೆ ನಿಮ್ಗೆ ಏಳು ಸಾವಿರದ ನೂರ ಅರವತ್ತ ಎರಡು ರೂಪಾಯಿ ಇತ್ತು. ಹತ್ತು ಗ್ರಾಮಿನ ಚಿನ್ನ ಎಪ್ಪತ್ತೊಂದು ಸಾವಿರದ ಆರ್ನೂರ ಮೂವತ್ತು ರೂಪಾಯಿ, ನಿನ್ನೆ ಎಪ್ಪತ್ತೊಂದು ಸಾವಿರದ ಆರ್ನೂರ ಇಪ್ಪತ್ತು ರೂಪಾಯಿ ಇತ್ತು. ಅಲ್ಲಿಗೆ ನಿಮಗೆ ಒಂದ್ ರೂಪಾಯಿ ಇದರಲ್ಲೂ ಕೂಡ ಬೆಲೆ ಏರಿಕೆ ಆಗಿರುವಂತದ್ದು. ಹತ್ತು ಗ್ರಾಮಿನ ಚಿನ್ನ ಖರೀದಿ ಮಾಡ್ತೀನಿ ಅಂತ ಹೇಳಿದ್ರೆ ಹತ್ತು ರೂಪಾಯಿ ನಿಮ್ಗೆ ಜಾಸ್ತಿ ಆಗಿರುವಂತದ್ದು. ಸೊ ಮುಂದೆ ನೋಡೋಣ ಹದಿನೆಂಟು ಕ್ಯಾರೆಟ್ ಚಿನ್ನನ. ಒಂದು ಗ್ರಾಮ್ಗೆ ಇವತ್ತು ಬೆಂಗಳೂರಲ್ಲಿ ಐದು ಸಾವಿರದ ಮುನ್ನೂರ ಎಪ್ಪತ್ತ ಮೂರು ರೂಪಾಯಿ ಇದೆ. ನಿನ್ನೆ ಐದು ಸಾವಿರದ ಮುನ್ನೂರ ಎಪ್ಪತ್ತ ಎರಡು ರೂಪಾಯಿ ಇತ್ತು. ಹತ್ತು ಗ್ರಾಮಿನ ಚಿನ್ನ ಐವತ್ಮೂರು ಸಾವಿರದ ಏಳ್ನೂರ ಮೂವತ್ತು, ನಿನ್ನೆ ಐವತ್ಮೂರು ಸಾವಿರದ ಏಳ್ನೂರ ಇಪ್ಪತ್ತು ರೂಪಾಯಿ. ಹದಿನೆಂಟು ಕ್ಯಾರೆಟ್ ಚಿನ್ನದಲ್ಲೂ ಸಹ ನಿಮಗೆ ಒಂದು ರೂಪಾಯಿ ಮಾತ್ರ ಬೆಲೆ ಏರಿಕೆ ಆಗಿರುವಂತದ್ದು. ಸೊ ಜಾಸ್ತಿ ಏನು ಆಗ್ಲಿಲ್ಲ, ಬಟ್ ಏನು ಅಂತ ಹೇಳಿದ್ರೆ ನೀವು ಆ ಈ ಒಂದು ಚಿನ್ನದ ಮಾರುಕಟ್ಟೆ ಏನಿದೆಯಲ್ಲ, ಯಾವಾಗ ಬೇಕಾದ್ರೂ ಏರ್ಬೋದು, ಯಾವಾಗ ಬೇಕಾದ್ರೂ ಇಳಿಬೋದು. ಈ ಸ್ಟಾಕ್ ಮಾರ್ಕೆಟ್ ಇದ್ದಂಗಿದೆಲ್ಲಾನು. ನಾನು ಹೇಳುವಂಥದ್ದು ನಿಮಗೆ ಕಂಪ್ಲೀಟ್ ಮಾರ್ಕೆಟ್ ರೇಟು, ನೀವು G S T, making charge, wastage ಅದೆಲ್ಲ ಸಪ್ರೇಟು, ನೀವು ಮಾಡಿಸ್ಕೊಳ್ಳೋರ ಹತ್ರ ಡಿಪೆಂಡ್ ಆಗಿರುತ್ತೆ. ನಾನು ಹೇಳೋದು ಪ್ಯೂರ್ ಮಾರ್ಕೆಟ್ ಪ್ರೈಸ್ನ ನಿಮಗೆ ಇವತ್ತು ಮಾರುಕಟ್ಟೆಯಲ್ಲಿ ಏನಿದೆ ಅದನ್ನ ರನ್ನಿಂಗ್ ಅಲ್ಲಿ ಅದನ್ನ ಹೇಳ್ತಾ ಇರುವಂಥದ್ದು. ಸೊ ಬೆಳ್ಳಿ ನೋಡೋದಾದ್ರೆ ಓ ಮೈ ಗಾಡ್, ಬೆಳ್ಳಿ ನಿನ್ನೆ ಸಂಜೆ ನಿಮಗೆ ಎಂಬತ್ತು ರೂಪಾಯಿ ಇಳಿದಿದಂತ ಬೆಳ್ಳಿ ಇವತ್ತು ಹದಿನೇಳನೇ ತಾರೀಕು ಎಂಬತ್ತ ನಾಲ್ಕು ರೂಪಾಯಿ ಆಗಿರುವಂತ ಬೆಳ್ಳಿ.
ಸಡನ್ ಆಗಿ ನಾಲ್ಕು ರೂಪಾಯಿ ಏರಿಕೆ ಆಗಿರುವಂತದ್ದು. ಹೋ, ಎಂಬತ್ತು ರೂಪಾಯಿ ಇದ್ದಿದ್ ಬೆಳ್ಳಿ ಎಂಬತ್ನಾಲ್ಕು ರೂಪಾಯಿ ಆಗಿದೆ ನೋಡಿ. ಒಂದು ನೈಟಲ್ಲಿ ಆಗಿರುವಂತದ್ದು ಇದು. ಎಂಬತ್ತ ನಾಲ್ಕು ಪಾಯಿಂಟ್ ಹತ್ತು ಪೈಸಾ ಇವತ್ತು ಗ್ರಾಮಿಗಿದೆ. ಎಂಬತ್ನಾಲ್ಕು ಸಾವಿರದ ನೂರು ರೂಪಾಯಿ ಕೆ ಜಿ ಇರುವಂತದ್ದು. ಸೊ ಬೆಳ್ಳಿ ದರ, ಚಿನ್ನದ ಬೆಲೆ ಎರಡೂ ಕೂಡ ಈ ಬಾರಿ ಏರಿಕೆ ಆಗಿದೆ. ಸೊ ಇವತ್ತಿನ ಮಾರುಕಟ್ಟೆ ನಿಮಗೆ ಬೆಲೆ ಗೊತ್ತಾಗಿದೆ ಅಂತ ಭಾವಿಸ್ತಾ ಇದ್ದೀನಿ. ವಿಡಿಯೋನ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ಚಿನ್ನ ಖರೀದಿ ಮಾಡೋರ್ಗೆ, ಬೆಳ್ಳಿ ಖರೀದಿ ಮಾಡೋರ್ಗೆ ನಾ ಹೇಳುವಂತ ನ್ಯೂಸ್ ಇಂದ ಹೆಲ್ಪ್ ಆಗುತ್ತೆ ಅಂತ ಭಾವಿಸ್ತಾ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಸಿಗೋಣ ಇನ್ನೊಂದು ವಿಡಿಯೋದಲ್ಲಿ. ನಮಸ್ಕಾರ.